ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದೇ ಒಂದು ನಿಂಬೆಹಣ್ಣು ನಿಮ್ಮ ಮನೆಯಲ್ಲಿ ಎಲ್ಲಿ ಕೆಟ್ಟ ಶಕ್ತಿಗಳಿವೆ ಅನ್ನೋದನ್ನ ನಿಮ್ಮ ಕಣ್ಮುಂದೆ ತೋರಿಸ್ಬಿಡುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದೃಷ್ಟಿ ತಾಕ್ಬಾರ್ದು, ನೆಗೆಟಿವ್ ಎನರ್ಜಿಗಳು ದೂರ ಇರಬೇಕು, ಕೆಟ್ಟ ಕಣ್ಣು ಬೀಳ್ಬಾರ್ದು ಅಂತ ಎಲ್ಲರೂ ಮಾಡೋ ಮೊದಲನೇ ಕೆಲಸ ಏನ್ ಹೇಳಿ? ನಿಂಬೆಹಣ್ಣಿಂದ ನಿವಾಳಿಸ್ತಾರೆ. ನಿಂಬೆಹಣ್ಣನ್ನ ಜೊತೆಗೆ ಇಟ್ಕೊಂಡು ಓಡಾಡ್ತಾರೆ, ಇಲ್ಲ ಮನೇಲಿ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಇಡ್ತಾರೆ. ಅದು ಇಲ್ಲ ಅಂತಂದ್ರೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನ ಅವರವರ ವಾಹನಗಳಿಗೆ ಕಟ್ಟಿಬಿಡ್ತಾರೆ. ಹೀಗೆಲ್ಲ ಮಾಡೋದ್ರ ಹಿಂದಿರುವಂಥ ಉದ್ದೇಶ ಒಂದೇ, ದುಷ್ಟಶಕ್ತಿ ದೂರ ಇರಬೇಕು ಅನ್ನೋದು. ಆದ್ರೆ ದೇಹದೊಳಗೆ ಸೇರ್ಕೊಂಡಿರೋ ನೆಗೆಟಿವ್ ಎನರ್ಜಿ ದೂರ ಆಗ್ಬಿಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ನಿಂಬೆಹಣ್ಣಿಂದ ಅದು ಸಾಧ್ಯವಾಗುತ್ತಾ ಹೇಗೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇಲ್ಲ ಅಂತಂದ್ರೆ ನಾವ್ ಹೇಳೋ ಈ ನಿಂಬೆಹಣ್ಣಿನ ಉಪಾಯವನ್ನ ಮಾಡಿ. ಆಗ ನೋಡಿ, ಆಗ ನಿಮಗೂ ನೆಗೆಟಿವ್ ಎನರ್ಜಿ ದೂರ ಆಗೋ ಅನುಭವ ಆಗ್ತಾ ಹೋಗುತ್ತೆ. ಹಾಗಂತ ನೀವು ಹೇಗೆ ಬೇಕೋ ಹಾಗೆ ಮಾಡ್ಬೇಡಿ, ಅದಕ್ಕೂ ಕೆಲ ವಿಧಾನಗಳಿವೆ. ಅದು ನಿಮಗ್ ಗೊತ್ತಾಗ್ಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ಗಮನ ಇಟ್ಟು ನೋಡಿ. ವೀಕ್ಷಕರೇ, ಅಂಗಡಿಗಳಲ್ಲಿ, ಕೆಲವ್ರ ಮನೆಗಳಲ್ಲಿ ನೀರ್ ತುಂಬಿದ ಗಾಜಿನ ಲೋಟದಲ್ಲಿ ನಿಂಬೆಹಣ್ಣನ್ನ ಹಾಕಿಟ್ಟಿರ್ತಾರೆ. ಅವ್ರು ಯಾಕೆ ಹಾಗಿಡ್ತಾರೆ ಗೊತ್ತಾ? ಅಸಲಿಗೆ ಹಾಗೆ ಗಾಜಿನ ಲೋಟದಲ್ಲಿ ಹಾಕಿಟ್ಟಂತ ನಿಂಬೆಹಣ್ಣು ನೆಗೆಟಿವ್ ಎನರ್ಜಿಯನ್ನ ಹಿಡಿದಿಟ್ಕೊಳ್ಳುತ್ತಂತೆ. ಆ ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಇದ್ದಿದ್ದೇ ಆದಲ್ಲಿ ಆ ನಿಂಬೆಹಣ್ಣು ನೀರಿನ ಮಧ್ಯಭಾಗದಲ್ಲಿ ತೇಲ್ತಾ ಇರುತ್ತೆ. ಅಂಥ ಯಾವ ಶಕ್ತಿಯೂ ಇಲ್ಲ ಅಂತಂದ್ರೆ ಅದು ನೀರ್ನಲ್ಲಿ ತೇಲ್ತಾ ಇರುತ್ತೆ. ಅಂಥ ನಿಂಬೆಹಣ್ಣು ಮತ್ತು ಆ ನೀರನ್ನ 15 ದಿನಕ್ಕೊಮ್ಮೆ ಬದಲಾಯಿಸ್ತಾ ಇರಬೇಕು. ಹೀಗೆ ಮಾಡಿದ್ದೇ ಆದಲ್ಲಿ ನಿಮಗೆ ಶತ್ರು ಕಾಟ ಇದ್ರೆ, ನಿಮ್ಮನ್ನ ನೋಡಿ ಯಾರಾದ್ರೂ ಹೊಟ್ಟೆ ಕಿಚ್ಚು ಪಟ್ಕೊಂಡಿದ್ದೇ ಆದಲ್ಲಿ, ಅಥವಾ ಆಫೀಸ್ನಲ್ಲಿ ನಿಮ್ಮನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋರಿದ್ದಲ್ಲಿ, ಅಥವಾ ವ್ಯಾಪಾರ ವಹಿವಾಟು ಡಲ್ ಆಗಿದ್ದೇ ಆದಲ್ಲಿ ಈ ನಿಂಬೆಹಣ್ಣಿನ ಉಪಾಯವನ್ನ ನೀವು ಮಾಡಿ. ಆಗ ನೋಡಿ ಹೇಗೆ ಎಲ್ಲವೂ ಒಮ್ಮಿಂದೊಮ್ಮೆಲೆ ಬದಲಾಗ್ತಾ ಹೋಗುತ್ತೆ ಅನ್ನೋದನ್ನ. ಜೊತೆಗೆ ಜೀವನದಲ್ಲಿ ನೆಮ್ಮದಿಯೂ ಕೂಡ ನೆಲೆಸೋ ಹಾಗಾಗುತ್ತೆ. ಈ ನಿಂಬೆಹಣ್ಣಿನ ಉಪಾಯ ಮಾಡೋ ಮೊದಲು ಸ್ನಾನ ಮಾಡ್ಕೊಳ್ಳಿ. ಆ ನಂತರ ಒಂದು ನಿಂಬೆಹಣ್ಣನ್ನ ತಗೊಳ್ಳಿ.
ಒಂದು ನಿಂಬೆಹಣ್ಣು ಒಬ್ಬರ ಮೇಲೆ ಮಾತ್ರ ಪರಿಣಾಮ ಬೀರುತ್ತೆ. ನಿಮ್ಮ ಮನೇಲಿ ಉಳಿದವರು ಕೂಡ ಈ ಉಪಾಯವನ್ನ ಮಾಡಬೇಕು ಅಂತ ಅನ್ಕೊಂಡ್ರೆ ಅವರು ಒಂದೊಂದು ನಿಂಬೆಹಣ್ಣನ್ನ ತಗೊಳ್ಳಿ. ಒಂದೇ ನಿಂಬೆಹಣ್ಣನ್ನ ತಗೊಂಡು ಎಲ್ಲರ ಮೇಲೆ ಪ್ರಯೋಗ ಮಾಡೋದಕ್ಕೆ ಹೋಗ್ಬೇಡಿ. ಈಗ ನೀವು ನಿಂಬೆಹಣ್ಣನ್ನ ಬಲಗೈಯಲ್ಲಿ ಹಿಡ್ಕೊಂಡು ಮನಸ್ಸಿನಲ್ಲಿ ಯೂನಿವರ್ಸ್ಗೆ ನಾನು ಈ ನಿಂಬೆಹಣ್ಣಿನಿಂದ ನನ್ನೊಳಗಿರುವ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕ್ತೀನಿ, ನೆಗೆಟಿವ್ ಎನರ್ಜಿಯಿಂದ ನನಗೇನಾದ್ರೂ ಅಪಾಯ ಇದ್ದಲ್ಲಿ ಅದು ಈ ನಿಂಬೆಹಣ್ಣಿನ ಮೂಲಕ ದೂರ ಆಗೋಗ್ಲಿ ಅಂತ 7ರಿಂದ 8 ಬಾರಿ ಹೇಳ್ಕೊಳ್ಳಿ. ಇದು ಮಾಡಿದ ನಂತರ ನಿಮ್ಮ ಕೈಯಲ್ಲಿರುವ ನಿಂಬೆಹಣ್ಣನ್ನ ನೆತ್ತಿಯಿಂದ ಮುಖದ ಕೊನೆಯ ಭಾಗ ಅಂದ್ರೆ ಗದ್ದದ ತನಕ ಮೂಗಿನ ಮೂಲಕ ನೇರವಾಗಿ ಎಳೆದು ತನ್ನಿ. ಹಾಗೆಯೇ ನೆತ್ತಿಯಿಂದ ಮುಚ್ಚಿರುವ ಬಲಗಟ್ಟಿನವರೆಗೆ ತಗೊಂಡ್ಬನ್ನಿ. ಹಾಗೆಯೇ ನೆತ್ತಿಯಿಂದ ಮುಚ್ಚಿರುವ ಬಲಗಣ್ಣಿನವರೆಗೆ ತಗೊಂಡ್ಬನ್ನಿ. ಅದರ ಜೊತೆಗೆ ತಲೆಯ ಎಡಭಾಗದ ಮೇಲಿನಿಂದ ಎಡಗಣ್ಣಿನವರೆಗೆ ತನ್ನಿ. ಹೀಗೆ ಮಾಡೋದ್ರಿಂದ ಮುಖದ ಮೇಲೆ ಆವರಿಸ್ಕೊಂಡಿರೋ ನೆಗೆಟಿವ್ ಎನರ್ಜಿ ದೂರ ಮಾಡಿದಂತಾಗುತ್ತೆ. ನೆನಪಲ್ಲಿರ್ಲಿ, ಈ ಉಪಾಯ ಸಂಪೂರ್ಣವಾಗಿ ಮುಗಿಯೋ ತನಕ ಮಧ್ಯದಲ್ಲಿ ಎಲ್ಲೂ ಇಡಬಾರದು. ಇದಿಷ್ಟು ಮಾಡಿದ ನಂತರ ಅದೇ ನಿಂಬೆಹಣ್ಣನ್ನ ತಗೊಂಡು ಬಲಭಾಗದ ಹೆಗಲಿನಿಂದ ಮೇಲ್ನಿಂದ ಅಂಗೈನ ಬೆರಳ ತುದಿಯವರೆಗೆ ಆ ನಿಂಬೆಹಣ್ಣನ್ನ ನಿಧಾನಕ್ಕೆ ಎಳೆದು ತನ್ನಿ. ಅದೇ ರೀತಿ ಎಡಭಾಗದ ಹೆಗಲ ತುದಿಯಿಂದ ಎಡಗೈ ಅಂಗೈಯ ಬೆರಳ ತುದಿಯವರೆಗೆ ಆ ನಿಂಬೆಹಣ್ಣನ್ನ ನಿಧಾನಕ್ಕೆ ತಗೊಂಡ್ಬನ್ನಿ. ಅದೇ ರೀತಿ ಶರೀರದ ಮೇಲಿನ ಭಾಗ ಅಂದ್ರೆ ನೆತ್ತಿಯಿಂದ ಹಿಡಿದು ಪಾದದ ತನಕ ಕೆಳಗಿನ ನಿಂಬೆಹಣ್ಣನ್ನ ತಂದ್ಕೊಳ್ಳಿ. ಈ ರೀತಿಯಾಗಿ ನಿಂಬೆಹಣ್ಣು ನಿಮ್ಮ ದೇಹದ ಪ್ರತಿ ಭಾಗಕ್ಕೂ ಸ್ಪರ್ಶ ಆಗುವಂತೆ ನೋಡ್ಕೊಳ್ಳಿ. ಈಗ ಆ ನಿಂಬೆಹಣ್ಣನ್ನ ನೀರು ತುಂಬಿದ ಗಾಜಿನ ಲೋಟದಲ್ಲಿ ಹಾಕಿಟ್ಬಿಡಿ. ಅದು ತಕ್ಷಣವೇ ಮುಳುಗಿದ ಹಾಗೆ ಕಾಣಿಸುತ್ತೆ. ಹಾಗಂತ ಅದು ನೆಗೆಟಿವ್ ವ್ಯಕ್ತಿಯ ಎಫೆಕ್ಟ್ ಅಂತ ಅನ್ಕೊಳ್ಬೇಡಿ. ಆ ನಿಂಬೆಹಣ್ಣಲ್ಲಿ ನೆಗೆಟಿವ್ ವ್ಯಕ್ತಿ ಸೇರ್ಕೊಂಡಿದ್ದೇ ಆದಲ್ಲಿ ಅದು ಗೊತ್ತಾಗ್ಬೇಕು ಅಂತಂದ್ರೆ 24 ಗಂಟೆ ಕಾಯಲೇಬೇಕು. ಆಗ ಅದು ತೇಲುತ್ತೋ ಮುಳುಗುತ್ತೋ ಅನ್ನೋದು ಗೊತ್ತಾಗುತ್ತೆ. ಹಾಗೇನಾದ್ರೂ ಈ ನಿಂಬೆಹಣ್ಣು ಏನಾದ್ರೂ ನೀರ ಮಧ್ಯದಲ್ಲಿ ತೇಲ್ತಿದ್ರೆ ಅದು ನೆಗೆಟಿವ್ ಎನರ್ಜಿ ಹಿಡಿದಿಟ್ಕೊಂಡಿದೆ ಅಂತ. ಇಲ್ಲ ಗಾಜಿನ ಲೋಟದ ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗ್ಬಿಟ್ರೆ ನಿಮ್ಮಲ್ಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಅರ್ಥ. 24 ಗಂಟೆ ಕಾಲ ಕಾದು ಆ ನಂತರ ಆ ನಿಂಬೆಹಣ್ಣನ್ನ ಆ ನೀರಿನಿಂದ ತೆಗೆದು ನೀರನ್ನ ಯಾವ್ದಾದ್ರೂ ಗಿಡದ ಕೆಳಗಡೆ ಹಾಕ್ಬಿಡಿ. ಆಗ ಆ ನಿಂಬೆಹಣ್ಣನ್ನ ತಗೊಂಡು 4 ಹೋಳುಗಳನ್ನಾಗಿ ಮಾಡ್ಕೊಳ್ಳಿ. ಅದರಲ್ಲಿ 2 ಹೋಳುಗಳನ್ನ ಹಾಗೆಯೇ ಇಟ್ಟು ಇನ್ನೆರಡು ಹೋಳುಗಳನ್ನ ಒಂದೊಂದು ಕೈಯಲ್ಲಿ ಒಂದೊಂದು ತಗೊಂಡು 4 ದಾರಿ ಕೂಡುವ ಜಾಗದಲ್ಲಿ ನಿಂತು ವಿರುದ್ಧ ದಿಕ್ಕಲ್ಲಿ ಒಂದೊಂದು ಬಿಸಾಕ್ಬಿಡಿ. ಆ ಸಮಯದಲ್ಲಿ ಬಲಗೈ ನಿಮ್ಮ ಎಡಭಾಗದತ್ತ ಇರುವಂತೆ ನೋಡ್ಕೊಳ್ಳಿ. ಹಾಗೆಯೇ ಎಡಗೈ ಆ ಕೈ ಮೇಲೆ ಇರುವ ಹಾಗೆ ನೋಡ್ಕೊಳ್ಳಿ. ಕೊನೆಗೆ ಇದೇ ಕೈಗಳಿಂದ ಆ ಎರಡೂ ಹೋಳುಗಳನ್ನ ಬಿಸಾಕ್ಬಿಡಿ.
ಈಗ ಉಳಿದ ಇನ್ನೆರಡು ಹೋಳುಗಳನ್ನ ತಗೊಳ್ಳಿ, ಒಂದೊಂದು ಕೈಯಲ್ಲಿ ಹಿಡ್ಕೊಳ್ಳಿ. ಈಗ ಎಡಗೈ ನಿಮ್ಮ ಎದೆ ಭಾಗದತ್ತ ಇರುವಂತೆ ನೋಡಿಕೊಂಡು ಅದ್ರ ಮೇಲೆ ಬಲಗೈ ಇಟ್ಕೊಂಡು ಆ ಎರಡೂ ಹೋಳುಗಳನ್ನ ವಿರುದ್ಧ ದಿಕ್ಕಲ್ಲಿ ಬಿಸಾಕ್ಬಿಡಿ. ಇಷ್ಟು ಮಾಡಿದ ನಂತರ ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ದೇವರ ಮುಂದೆ ದೀಪವನ್ನ ಹಚ್ಬಿಡಿ. ಈ ಉಪಾಯವನ್ನ ತಿಂಗಳಿಗೆ 2 ಬಾರಿ ತಪ್ಪದೆ ಮಾಡಿ.